ಧನುರ್ಮಾಸದ ಚಳಿ ನಿಮ್ಮ ಮೈಕೈಯೆಲ್ಲ ಒಡೆದಾಕಿದೆಯಾ? ನಿಮ್ಮ ಚರ್ಮನೆಲ್ಲ ಸುಕ್ಕುಗಟ್ಟಿಸಿದೆಯಾ? ನಿಮ್ಮ ಚರ್ಮನ ನೀವೇ ನೋಡಿಕೊಂಡ್ರೆ ಸ್ಕಿನ್ನೆಲ್ಲ ನಿಮಗೆ ಬೇಜಾರಾಗತ್ತಾ? ಚರ್ಮ ಎಲ್ಲ ಮಾಮೂಲಿ ನೀವು ಇದ್ದಿದ್ದ ಬಣ್ಣಕ್ಕಿಂತ ಕಪ್ಪಗಾಗಿದೆಯಾ? ಹಾಗಿದ್ದರೆ ಇದೆಲ್ಲ ಹೋಗಲಾಡಿಸೋದಕ್ಕೆ ಒಂದು ಮನೆ ಮದ್ದಿದೆ. ಎಲ್ರಿಗೂ ನಮಸ್ಕಾರ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಆ ಮೂಲಕ ನನಗೆ ವಿಡಿಯೋ ಮಾಡೋಕ್ಕೆ ಪ್ರೀತಿ, ವಿಶ್ವಾಸ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಹಾಗಾಗಿ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ನನಗೆ ಕಮೆಂಟ್ನಲ್ಲಿ ತಿಳಿಸ್ತಾ ಇದ್ದೀರಾ ಮತ್ತು ಫೋನ್ ಮಾಡಿ ತಿಳಿಸ್ತಾ ಇದ್ದೀರಾ, ಮೇಡಮ್ ನಿಮ್ಮ ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದೆ, ಮುಂದುವರ್ಸ್ಕೊಂಡು ಹೋಗಿ, ನನ್ನ ನಮಗೆ ವಿಡಿಯೋಗಳ ಮೂಲಕ ಏನಾದರೂ ಟಿಪ್ಸ್ ಕೊಡಿ, ಮತ್ತು ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಅವರೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ, ನಾನು ಬಂಗ್ ಹೋಗಲಾಡಿಸ್ಲಿಕ್ಕೆ ಒಂದು ಮನೆಮದ್ದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿ ಸುಮಾರು ಕೆಲವರು ನಾವು ಅರ್ಶಿನ ನಮಗೆ ಆಗೋದಿಲ್ಲ, ಅರ್ಶಿನ ಹಾಕಿದ್ರೆ ನಮಗೆ ಚರ್ಮ ಒಂದು ರೀತಿ ಒಡ್ಕೊಂಡು ಹಾಗಾಗತ್ತೆ, ನಮಗೆ ಅರ್ಶಿನ ಆಗೋದಿಲ್ವಲ್ಲ, ಏನು ಮಾಡೋದು ಮೇಡಮ್ ಅಂತ ಅಂದ್ಬಿಟ್ಟು ಕೆಲವರು ಫೋನ್ ಮಾಡಿದರು, ಕೆಲವರು ಕಮೆಂಟ್ ಮಾಡಿದರು. ಹಾಗಾಗಿ ಅರ್ಶಿನ ನಿಮಗೆ ಆಗದೇ ಇದ್ದರೆ ಬೇಡ, ಅದ ನಿಮಗೆ ನಿಮ್ಮ ಚರ್ಮಕ್ಕೆ ಯಾವುದು ಒಗ್ಗೋದಿಲ್ವೋ ಅದನ್ನು ಹಾಕಬೇಡಿ. ಯಾಕೆಂದರೆ ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಚರ್ಮ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಅರ್ಶಿನ ಒಗ್ಗುತ್ತೆ, ಕೆಲವ್ರಿಗೆ ಅರ್ಶಿನ ಒಗ್ಗೋದಿಲ್ಲ. ಹಾಗಾಗಿ ಅರ್ಶಿನ ಬೇಡ, ಬರೀ ಶ್ರೀಗಂಧನೇ ನೀವು ಹಾಲಿನಲ್ಲಿ ಹಾಕ್ಕೊಳ್ತಾ ಇರಿ. ಕೊಬ್ಬರಿ ಎಣ್ಣೆ ಮಾತ್ರ ಮಿಸ್ ಮಾಡಬೇಡಿ. ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಕೊಂಡು ನೀವು ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಕೊಂಡು ನೀವು ಹಾಕ್ಕೊಳ್ತಾ ಬನ್ನಿ. ಧನುರ್ಮಾಸ ಮುಗೀತು, ಸಂಕ್ರಾಂತಿ ಹಬ್ಬನೂ ಆಯಿತು, ಆದರೂ ಚಳಿ ಇನ್ನೂ ಕಡಿಮೆ ಆಗಿಲ್ಲ, ಆಗ್ತಾಯಿದೆ, ಈಗೀಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಆ ಚಳಿ ಏನು ಮಾಡಿದೆ, ನಮಗೆ ಮೈ ಕೈಯೆಲ್ಲ ಒಡೆದು ಹಾಕಿದೆ, ಸ್ಕಿನ್ನೆಲ್ಲ ಒಂಥರ ಹೊಡ್ಕೊಂಡು ರಫಾಗಿ ನೋಡೋಕ್ಕೆ ಅಸಹ್ಯವಾಗಿ ಕಾಣುತ್ತೆ, ಹಾಗಾಗಿದೆ, ಹೌದಲ್ವಾ? ಮತ್ತು ಕೈಗಳು, ಈ ಕೈ ಭಾಗ ಮತ್ತು ಈ ಭಾಗ ಮತ್ತು ಕಾಲುಗಳು ಎಲ್ಲನೂ ತುಂಬ ಒಡ್ಕೊಂಡಿರುತ್ತೆ ಈ ಚಳಿಗೆ. ಸಾಮಾನ್ಯವಾಗಿ ಈ ಚಳಿ ಹಾಗೇನೆ. ಹಿಂದಿನ ಕಾಲದಲ್ಲಿ ಒಂದು ಮಾತು ಹೇಳ್ತಾಯಿದ್ರು, ಈ ಚಳಿಗೆ, ಈ ಧನುರ್ಮಾಸದ ಚಳಿಗೆ ಮನುಷ್ಯರು ಕಾಗೆ ಬಣ್ಣ ಹಾಕ್ತಾರಂತೆ, ಕಾಗೆ ಮನುಷ್ಯರ ಬಣ್ಣ ಆಗುತ್ತೆ ಅಂತಂದ್ಬಿಟ್ಟು ಒಂದು ಒಂದು ಮಾತು. ಹಾಗೆ ನಿಜವಾಗ್ಲೂ ಹಾಗೆ ಕಾಗೆ ಮನುಷ್ಯರ ಬಣ್ಣ ಆಗುತ್ತೋ ಇಲ್ವೋ, ಆದರೆ ಮನುಷ್ಯರಂತೂ ಖಂಡಿತ ಕಾಗೆ ಬಣ್ಣ ಥರ ಎಷ್ಟೇ ಚೆನ್ನಾಗಿರೋರ್ಗು ಒಂದು ರೀತಿ ಮೈಕೈ ಎಲ್ಲ ಒಡ್ಕೊಂಡು ಚರ್ಮ ಎಲ್ಲ ಹಾಳಾಗುತ್ತೆ. ಇವಾಗ ಆ ಒಡ್ಕೊಂಡಿರೋ ಚರ್ಮ ಸ್ಮೂತ್ ಆಗಬೇಕು, ಮತ್ತು ಮೊದಲಿನ ಹಾಗೆ ಆಗಬೇಕು ಅಂತಂದರೆ ಅದಕ್ಕೆ ಒಂದು ಮನೆ ಮದ್ದಿದೆ. ಅದನ್ನು ನಾನು ಹೇಳ್ತೀನಿ, ನೀವು ಮನೇಲಿ ಮಾಡ್ಕೊಳ್ಳಿ. ಒಂದು ಒಂದು ಹತ್ತು ನಿಮಿಷದ ಕೆಲಸ ಅಷ್ಟೇ. ಇದು ಬರೀ ಹೆಣ್ಮಕ್ಳಿಗೆ ಅಂತಲೇ ಅಲ್ಲ, ಗಂಡು ಮಕ್ಳಿಗೂ ಅಷ್ಟೇ, ಗಂಡಸ್ರಿಗೂ ಅಷ್ಟೇ, ಮಕ್ಳಿಗೂ ಅಷ್ಟೇ, ಎಲ್ರಿಗೂ ಚರ್ಮ ಎಲ್ಲ ಒಡ್ಕೊಳ್ಳುತ್ತೆ, ಚರ್ಮ ಎಲ್ಲ ಒರಟಾಗುತ್ತೆ, ನೋಡೋಕೆ ಅಸಹ್ಯ ಕಾಣುತ್ತೆ, ಎಲ್ರಿಗೂ ಹಾಗೆ ಆಗುತ್ತೆ. ಹಾಗಾಗಿ ಇದು ಬರೀ ಹೆಣ್ಮಕ್ಳೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ, ಈ ಮನೆ ಮದ್ದು ಎಲ್ರಿಗೂ ಮಾಡ್ಕೋಬೋದು.
ಎಸ್ಪೆಷಲಿ ಮಕ್ಕಳಿಗಂತೂ ಪಾಪ ಹೊರಗಡೆ ಆಟ ಆಡ್ತಾ ಇರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗ್ತವೆ, ಮಣ್ಣಲ್ಲಿ ಆಟ ಆಡ್ತಾರೆ. ಈ ಸ್ಕಿನ್ನು ಒಡ್ಕೊಂಡ್ರೆ ಏನಾಗುತ್ತೆ, ಒಂದೊಂದು ಸಲ ಉರಿ ಆಗುತ್ತೆ. ಹಾಗಾಗಿ ಇದೆಲ್ಲ ಹೋಗ್ಲಾಡಿಸ್ಬೇಕು ಅಂತಂದರೆ ನಾನು ಹೇಳ್ತೀನಲ್ಲ, ಈಗ ಆ ಮನೆ ಮದ್ದು ಮಾಡ್ಕೊಳ್ಳಿ ನೀವು. ದಿನಕ್ಕೆ ನೀವು ಎರಡು ಸಲ ಮಾಡಿಕೊಂಡ್ರೂ ಆಯಿತು, ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಎರಡು ಸಲ ಬೇಕಿದ್ದರೂ ಮಾಡ್ಕೋಬೋದು. ಎಷ್ಟೋ ಜನ ಏನು ಮಾಡ್ತಾರೆ, ಇದಕ್ಕೆ ಬ್ಯೂಟಿ ಪಾರ್ಲರ್ನಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಳ್ತಾರೆ. ಮತ್ತು ಇನ್ನು ಕೆಲವರು ಮಾರ್ಕೆಟ್ನಲ್ಲಿ ಸಿಗುತ್ತಲ್ಲ ಕ್ರೀಮ್ಗಳನ್ನೆಲ್ಲ ತಂದು ಹಾಕ್ಕೊಳ್ತಾರೆ, ವ್ಯಾಸ್ಲೈನ್ ಹಾಕ್ಕೊಳ್ತಾರೆ. ಎಲ್ಲ ಹಾಕ್ಕೋಬೋದು, ವ್ಯಾಸ್ಲೈನು ಹಾಕ್ಕೋಬೋದು, ಕ್ರೀಮ್ಗಳು ತಂದು ಹಾಕ್ಕೊಂಡ್ರು ಕಡಿಮೆ ಆಗುತ್ತೆ. ಆ ಕ್ರೀಮ್ಗಳು ತಂದ್ರೂ ಎಷ್ಟು ದಿನ ಆಗುತ್ತೆ? ಒಂದು ಕ್ರೀಮ್, ಒಂದು ಟ್ಯೂಬು ಒಂದು ಒಂದು ವಾರ ಆಗುತ್ತಾ ಅಷ್ಟೇ. ಯಾಕೆಂದರೆ ನೀವು ಬರೀ ಮುಖಕ್ಕಲ್ಲ, ಕೈಗೆ ಮತ್ತು ಕಾಲಿಗೆ ಎಲ್ಲ ಹಾಕ್ಕೋಬೇಕು. ಹಾಗಾಗಿ ಅದು ಬಾಳಿಕೆ ಬರೋದಿಲ್ಲ, ಒಂದು ವಾರ ಬಂದರೆ ಹೆಚ್ಚು. ವಾರ ವಾರನೂ ನೀವು ಹೊಸ ಹೊಸ ಕ್ರೀಮ್ಗಳನ್ನ ದುಡ್ಡು ಕೊಟ್ಟು ತೊಗೊಳ್ಬೇಕು. ಹಾಗೆ ದುಡ್ಡು ಕೊಟ್ಟು ತೊಗೊಳಕ್ಕೆ ಎಲ್ರಿಗೂ ಸಾಧ್ಯವಾಗೋದಿಲ್ಲ. ಸಾಧ್ಯವಾಗದೇ ಇರೋರು ಮನೆಯಲ್ಲೇ ಈ ಮದ್ದನ್ನು, ಈ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಅದು ಏನು ಅಂತಂದರೆ ಬರೀ ಸಿಂಪಲ್ಲು, ನೀವು ಮನೆಯಲ್ಲಿರುವಂಥ ಸ ಪದಾರ್ಥಗಳನ್ನು ಉಪಯೋಗಿಸಿನೇ ನೀವು ಈ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಹಾಗಾಗಿ ನೀ ನೀವು ಹೆಣ್ಮಕ್ಳು ಮಾಡ್ಕೊಳ್ಬೋದು, ಮಹಿಳೆಯರು ಮಾಡ್ಕೋಬೋದು, ಮಕ್ಕಳು ಮಾಡ್ಕೋಬೋದು, ಮತ್ತು ಮನೇಲಿರೋ ಗಂಡಸ್ರಿಗೂ ನೀವು ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಳೋಕೆ ಹೇಳ್ಬೋದು. ಒಟ್ಟಿನಲ್ಲಿ ಚಳಿಗೆ ಒಡ್ಕೊಂಡಿರುವಂಥ ಚರ್ಮ ಎಲ್ಲ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಮತ್ತು ಇದು ಚಳಿಗೆ ಮೈಕೈ ಒಡ್ಕೊಂಡಿರೋದಕ್ಕಷ್ಟೇ ಅಲ್ಲ, ಇದನ್ನು ನೀವು ಪ್ರತಿದಿನವೂ ನೀವು ಮಾಡ್ಕೊಳ್ತಾ ಬಂದರೆ ಯಾವಾಗಲೂ ನಿಮಗೆ ಚರ್ಮ ಹೊಳಪಾಗಿ ಸ್ಮೂತಾಗಿ ಚೆನ್ನಾಗಿರುತ್ತೆ. ಇದನ್ನು ಒಂದು ರೂಪಾಯು ಖರ್ಚಿಲ್ಲದೇ ನೀವು ಮನೇಲಿರೋ ಪದಾರ್ಥಗಳನ್ನೇ ಉಪಯೋಗಿಸಿ ನೀವು ಇದನ್ನು ಚರ್ಮ ರಿಪೇರಿ ಮಾಡ್ಕೊಳ್ಬೋದು. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳು, ನಿಮ್ಮ ಮನೇಲಿರೋ ಗಂಡಸರು ಎಲ್ಲರೂ ಇದನ್ನು ಮಾಡ್ಕೊಳ್ಬೋದು. ಎಲ್ರಿಗೂ ಇದು ಒಳ್ಳೆಯದೇನೆ. ಇನ್ನು ತಡ ಮಾಡೋದು ಬೇಡ, ಮನೆ ಮದ್ದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಈಗ ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಇರುವಂಥ ಐದು ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಹಾಲು ತಗೊಳ್ಳಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಳ್ಳಿ, ಒಂದು ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆ, ಮತ್ತು ಕಡಲೆ ಹಿಟ್ಟು ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಮತ್ತು ಕ್ಯಾರೆಟು. ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಅದು ಈ ತುರ್ಕೊಂಡಿರೋ ಕ್ಯಾರೆಟನ್ನು ನಾವು ಹಿಂಡ್ಕೊಂಡು ರಸ ತಕ್ಕೋಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಅಕ್ಕಿ ಹಿಟ್ಟು, ಅಕ್ಕಿ ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನಷ್ಟು ತಗೊಳ್ಳಿ. ಈಗ ಮೊದಲಿಗೆ ನಾವು ಹಾಲು ಮತ್ತು ಅಕ್ಕಿ ಹಿಟ್ಟನ್ನು ಮಾತ್ರ ತಗೋಬೇಕು. ಇನ್ನು ಕಡಲೆ ಹಿಟ್ಟು, ಕ್ಯಾರೆಟು ಮತ್ತು ಕೊಬ್ಬರಿ ಎಣ್ಣೆನ ಪಕ್ಕಕ್ಕಿಡೋಣ. ಫಸ್ಟು ನಾವು ಹಾಲು ಮತ್ತು ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಂಡು ಅದರಲ್ಲಿ ನಾವು ಮೊದಲು ಫಸ್ಟು ನಾವು ಸ್ಕ್ರಬ್ ಮಾಡ್ಕೋಬೇಕು. ನಾನು ಇಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೀವು ಕೈ ಕಾಲುಗೆಲ್ಲ ಜಾಸ್ತಿ ಬೇಕು ಅಂತ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಮುಖಕ್ಕೆ ಮತ್ತು ಕೈಗೆ ಮಾತ್ರ ಮಾಡ್ಕೊಳ್ತೀವಿ ಅನ್ನೋದಾದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಪೇಸ್ಟ್ ಮಾಡ್ಕೊಳ್ಬೋದು. ಏನಂದರೆ ಗಂಟಿಲ್ಲದೆ ಇದ್ದ ಹಾಗೆ ತುಂಬ ನೈಸಾಗಿ ಇದು ಹೀಗೆ ಪೇಸ್ಟು ನಾವು ಕಲಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಇದು, ಒಳ್ಳೆ ಕ್ರೀಮ್ ಆದ ಹಾಗಾಗುತ್ತೆ.
ನೋಡಿ, ಇದನ್ನು ಈಗ ನಾವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು. ಮುಖಕ್ಕೆ ಮತ್ತು ಕೈ ಕಾಲಿಗೆ ಎಲ್ಲದಕ್ಕೂ ನಾವು ಇದನ್ನೇ ಈ ಪೇಸ್ಟನ್ನೇ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಸಾಮಾನ್ಯವಾಗಿ ಸ್ವಲ್ಪ ತರಿ ತರಿ ಬರೋದ್ರಿಂದ ಅದು ಮುಖಕ್ಕೆ ಸ್ಕ್ರಬ್ ಆದಂಗೆ ಆಗುತ್ತೆ. ಮತ್ತು ಹಾಲು ಮುಖಕ್ಕೆ ನಮಗೆ ಸ್ಮೂತ್ನೆಸ್ ಆಗುತ್ತೆ. ಚಳಿಗೆ ಮುಖ ಒಡ್ಕೊಂಡು ಸ್ಕಿನ್ನು ಒರಟಾಗಿರುತ್ತಲ್ಲ, ಅದೆಲ್ಲ ಸ್ಮೂತ್ ಆಗುತ್ತೆ. ನೀವು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳುವಾಗ ಮತ್ತೆ ಅದೇನಾದರೂ ಗಟ್ಟಿ ಅಂತ ಅನಿಸಿದ್ರೆ ಪೇಸ್ಟು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ನೀವು ಮತ್ತೆ ಮಸಾಜ್ ಮಾಡ್ಕೊಳ್ಬೋದು. ಮತ್ತು ತೋಳಿಗೆ, ಎರಡೂ ತೋಳಿಗೆ ನೀವು ಎಲ್ಲೆಲ್ಲಿ ಒಡ್ಕೊಂಡಿದೆ, ಕೈ ತುಂಬ ಒಡ್ಕೊಂಡಿದೆ ಅಂತ ಅನಿಸುತ್ತೆ, ಅಲ್ಲೆಲ್ಲ ನೀವು ಇದನ್ನು ಸ್ಕ್ರಬ್ ಮಾಡ್ಕೊಳ್ಳಿ. ಏನು ಅಂದರೆ ಫಸ್ಟು ನಾವು ಸ್ಕ್ರಬ್ ಮಾಡುವಾಗ ಏನಾಗುತ್ತೆ, ನಮ್ಮ ಕೈ ಮೇಲೆ ಮುಖದ ಮೇಲಿರೋ ಧೂಳೆಲ್ಲ ಹೋಗುತ್ತೆ. ಆಮೇಲೆ ನಾವು ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಮಸಾಜ್ ಮಾಡ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಹಿಟ್ಟು, ಕ್ಯಾರೆಟ್ ಹಾಕಿ ನಾವು ಮಸಾಜ್ ಮಾಡ್ಕೋಬೇಕು. ಈಗ ಫಸ್ಟು ಕೈ ಮೇಲಿರೋದು ಮುಖದ ಮೇಲಿರೋ ಧೂಳು ಹೋಗೋಕ್ಕಷ್ಟೇ ನಾವು ಇದನ್ನು ಫಸ್ಟು ಸ್ಕ್ರಬ್ ಮಾಡಿ ಅದನ್ನೆಲ್ಲ ತೆಗಿಬೇಕು. ಹೀಗೆ ನಾವು ಒಂದು ಐದು ನಿಮಿಷ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಜಾಗದಲ್ಲಿ ಕೈ ಮುಂಗೈಯಲ್ಲಿ ತುಂಬ ಒಡ್ಕೊಂಡಂಗಾಗುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಆ ಭಾಗನ ನಿಮ್ಗೆ ಎಲ್ಲಿ ಜಾಸ್ತಿ ಒಡ್ಕೊಂಡಿದೆ ಅಂತ ಅನಿಸುತ್ತೆ ಅಲ್ಲಿ ನೀವು ಸ್ವಲ್ಪ ಜಾಸ್ತಿ ಕ್ರೀಮ್ ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಕಾಲುಗಳಿಗೂ ಮಾಡ್ಕೋಬೋದು. ನೋಡಿ, ಈಗ ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ. ಮುಖ ಸ್ಕ್ರಬ್ ಮಾಡ್ಕೊಂಡಿದ್ನಲ್ಲ ಅದನ್ನು ಮತ್ತು ಕೈ ಮೇಲೆಲ್ಲ ಸ್ಕ್ರಬ್ ಮಾಡ್ಕೊಂಡಿದ್ನಲ್ಲ ಅದು ಎಲ್ಲನೂ ನಾನು ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ಈಗ ನಾನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈಗ ನಾನು ಬೌಲ್ಗೆ ಒಂದು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಬೇಕಿದ್ದರೂ ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಕಾಲಿಗೆ ಕೈಗೆಲ್ಲ ಮಾಡ್ಕೊಳ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ನೀವು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಕೊಬ್ಬರಿ ಎಣ್ಣೆಗೆ ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡು ಮತ್ತು ಕ್ಯಾರೆಟ್ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ಅದರ ರಸ ಹಾಕ್ಕೊಳ್ತೀನಿ. ನೋಡಿ, ಕ್ಯಾರೆಟ್ ತೊಗೊಂಡಿದ್ನಲ್ಲ, ಹೀಗೆ ಚೆನ್ನಾಗಿ ಅದನ್ನು ಹಿಂಡ್ಕೊಂಡ್ರೆ ಅದರ ರಸ ಬರುತ್ತೆ. ಮತ್ತು ಒಂದು ವೇಳೆ ನಿಮ್ಮ ಹತ್ರ ಕ್ಯಾರೆಟ್ ಇಲ್ಲ ಅಂತ ಅನ್ನೋದಾದರೆ, ನಿಮ್ಮ ಹತ್ರ ಬೀಟ್ರೂಟ್ ಇದ್ದರೆ ಬೀಟ್ರೂಟೇ ಹೀಗೆ ಹಿಂಡ್ಕೊಳ್ಳಿ. ಇಲ್ಲ ಬೀಟ್ರೂಟು ಇಲ್ಲ ಅನ್ನೋದಾದರೆ ನೀವು ಬಾಳೆಹಣ್ಣಿದ್ದರೂ ಪರವಾಗಿಲ್ಲ, ಬಾಳೆಹಣ್ಣನ್ನು ಚೆನ್ನಾಗಿ ಕಿವುಚ್ಬಿಟ್ಟು ನೀವು ಇದ್ರ ಜೊತೆ ನೀವು ಮಿಕ್ಸ್ ಮಾಡಿಕೊಂಡ್ರೆ ಮನೇಲಿ ಯಾವುದೇ ಹಣ್ಣು ತರಕಾರಿ ಯಾವುದಿದ್ರೂ ಪರವಾಗಿಲ್ಲ, ಅದನ್ನು ನೀವು ಇದ್ರ ಜೊತೆ ಸೇರಿಸ್ಕೊಂಡು ನೀವು ಮಸಾಜ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ತೆಗೆದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನನಗೆ ಕ್ಯಾರೆಟ್ ರಸ ಬಂತು. ನೋಡಿ, ಇದನ್ನು ಈಗ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು.
ನೋಡಿ, ಕಡಲೆ ಹಿಟ್ಟು, ಕೊಬ್ಬರಿ ಎಣ್ಣೆ ಮತ್ತು ಕ್ಯಾರೆಟ್ ರಸ ಮೂರನ್ನು ನಾನು ಈಗ ಕಲಿಸ್ಕೊಂಡಿದ್ದೀನಿ. ನೋಡಿ, ಇದು ಒಳ್ಳೆ ಪೇಸ್ಟ್ ಆಗಿದೆ ಈಗ. ನೋಡಿ, ಇದನ್ನು ಅಷ್ಟೇ ಈ ಪೇಸ್ಟ್ ತೊಗೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ನೀವು ಇದನ್ನು ಮಸ್ ಮಸಾಜ್ ಮಾಡ್ಕೊಳ್ಳಿ. ಮತ್ತು ಮುಖಕ್ಕೆ ಹಾಗೆ ಕೈಗಳಿಗೆ ನೀವು ಆಗಲೇ ಹೇಗೆ ಮಾಡ್ಕೊಂಡ್ರಿ ಅದೇ ರೀತಿ. ಕೊಬ್ಬರಿ ಎಣ್ಣೆ ಒಡ್ಕೊಂಡಿರೋ ಒರಟಾಗಿರೋ ಚರ್ಮಕ್ಕೆ ಸ್ಮೂತ್ ಆಗುತ್ತೆ. ಮತ್ತು ಕ್ಯಾರೆಟು ನಿಮಗೆ ನಿಮ್ಮ ಚರ್ಮಕ್ಕೆ ಒಳ್ಳೆ ಪೋಷಣೆ ನೀಡಿದ ಹಾಗಾಗುತ್ತೆ. ಮತ್ತು ಕಡಲೆ ಹಿಟ್ಟು ಅಷ್ಟೇ, ಬಿರುಕು ಬಿಟ್ಟಿರೋ ಚರ್ಮ ಎಲ್ಲ ಕೂಡಿಕೊಂಡು ಸ್ಕಿನ್ನು ಟೈಟ್ನೆಸ್ ಬರುತ್ತೆ. ಫ್ರೆಂಡ್ಸ್, ನೀವು ಖಂಡಿತ ಇದನ್ನು ಮನೇಲಿ ಟ್ರೈ ಮಾಡಿ, ನಿಮಗೆ ಇದು ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಇದನ್ನು ನೀವು ಒಂದು ಹದಿನೈದು ದಿನ ಆದರೂ, ಕಡಿಮೆ ಅಂದರೆ ಒಂದು ಹದಿನೈದು ದಿನ ಆದರೂ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನೀವು ನನಗೆ ಕಮೆಂಟ್ನಲ್ಲಿ ಹೇಳಿ. ಯಾಕೆಂದರೆ ಒಂದಿನ ಎರಡು ದಿನಕ್ಕೆಲ್ಲ ಯಾವುದೂ ರಿಸಲ್ಟ್ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಒಂದು ಹದಿನೈದು ದಿನ ನೀವು ಟ್ರೈ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಹಾಗೆ ನಿಮಗೆ ಇದು ಇಷ್ಟ ಆಗಿದ್ದರೆ ನೀವು ಇನ್ನಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.